ಕುಮಟಾದ ಸುಲಭ ಸೇವಾ ಸಂಸ್ಥೆಯು ಕೆನರಾ ಬ್ಯಾಂಕ್ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ಸಹಕಾರದಲ್ಲಿ ಕಾನೂನು ಅರಿವು ಹಾಗೂ ಸಾಮರ್ಥ್ಯ ಅಭಿವೃದ್ಧಿ ತರಬೇತಿ ಕಾರ್ಯಾಗಾರವನ್ನು ಯಶಸ್ವಿಯಾಗಿ ನಡೆಸಿತು.
ಕುಮಟಾ ಪಿಎಸ್ಐ ಮಂಜುನಾಥ ಗೌಡರವರು ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸೈಬರ್ ಅಪರಾಧದ ಬಗ್ಗೆ ನೈಜ ಘಟನೆಯ ವಿವರಿಸಿ ಮಾಹಿತಿ ನೀಡಿದರು.
ಇವತ್ತಿನ ದಿನಗಳಲ್ಲಿ ನಾವು ಎಷ್ಟೇ ಕೂಡ ಜಾಗೃತಿ ಇದ್ರೂ ಕೂಡ, ಜಾಗೃತರಾಗಿದ್ರು ಕೂಡ, ಪ್ರತಿ ದಿವಸ ಒಂದಾನ ಒಂದು ಅಫೆನ್ಸ್ ಅಂದ್ರೆ ಅಪರಾಧಗಳು ನಡೀತಾ ಇದ್ದಾವೆ. ಕಳೆದ ತಿಂಗಳು ಡಿಸೆಂಬರ್ನಲ್ಲಿ ನಾವು ಅಪರಾಧ ತಡೆ ಮಾಸಾಚರಣೆ ಅಂತೇಳಿ ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ, ಶಾಲಾ ಮಟ್ಟದಲ್ಲಿ, ಈ ರೀತಿ ಸುಮಾರು ತರಬೇತಿ ಸಂಸ್ಥೆ ಅಂತಲ್ಲಿ ಕೂಡ ನಾವು ಹೋಗಿ ಜಾಗೃತಿ ಕಾರ್ಯಕ್ರಮವನ್ನು ಮಾಡಿದ್ವಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸುಲಭ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ದಿವಾಕರ ಅಗನಾಶ್ನಿಯವರು ತರಬೇತಿಯ ಮಹತ್ವವನ್ನು ವಿವರಿಸಿದರು.
ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬರೋ ಜವಾಬ್ದಾರಿ ತಾಯಿ ಮಾತ್ರ ಗೊತ್ತಿರುತ್ತೆ. ನಾವು ಬೆಳಿಗ್ಗೆ ರೆಡಿ ಹಾಕೊಂಡು ಬಂದ್ಬಿಟ್ಟಿರ್ತೀವಿ. ಹಾಗಾಗಿ ಆ ಪರಿಕಲ್ಪನೆ, ಆ ವಿಚಾರಧಾರೆಗಳು ನಮ್ಗೆ ಗೊತ್ತಿದೆ. ಆದಾಗ್ಯೂ ಸಹ ಒಂದು ತರಬೇತಿ ಅಂತ ಬಂದಾಗ ನಮ್ಮಲ್ಲಿ ತರಬೇತಿಯ ಕೊಡೋರಿಗಿಂತ ತರಬೇತಿ ತಗೊಳ್ಳೋರಲ್ಲಿ ಒಂದಿಷ್ಟು ಗುಣಲಕ್ಷಣಗಳು ಗಟ್ಟಿಯಾಗಿರ್ಬೇಕಾಗತ್ತೆ. ಬಹುಶಃ ಇವತ್ತು
ಕೆನರಾ ಬ್ಯಾಂಕ್ ಆರ್ಸೆಟಿ ಉಪನ್ಯಾಸಕರಾದ ಗೌರೀಶ್ ನಾಯ್ಕ್ ಅವರು ತಮ್ಮ ಸಂಸ್ಥೆಯಲ್ಲಿ ಸಿಗಬಹುದಾದ ತರಬೇತಿ ಕುರಿತಾಗಿ ವಿವರಿಸಿದರು. ಸುಲಭ ಸೇವಾ ಸಂಸ್ಥೆಯ ಸಿಇಒ ಕುಮಾರಿ ಪ್ರೀತಿಗೌಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ತರಬೇತಿಯನ್ನು ಕೇಶವಾಂಬಿಗ, ನಾಗರಾಜ ನಾಯ್ಕ್, ಸ್ವಾತಿ ನಾಯ್ಕ್, ವಿಜಯ ನಾಯ್ಕರವರು ನಡೆಸಿಕೊಟ್ಟರು. ಸುಲಭ ಸೇವಾ ಸಿಬ್ಬಂದಿಗಳಾದ ಧನವಂತಿ ಹರಿಕಾಂತ, ಶಾಂತಿ ಮುಕ್ರಿ ಹಾಗೂ ಸುಲಭ ಜೆಎಲ್ಜಿ ಸದಸ್ಯರು ಉಪಸ್ಥಿತರಿದ್ದರು. Canara plus news, Kumta.